ಎಲ್ಲರಿಗೂ ಆನಂದ ಐತ್ರಿ, ಮಹಾರಾಷ್ಟ್ರ ಆನಂದ ಐತ್ರಿ, ಕರ್ನಾಟಕ ಆನಂದ ಐತಿ, ಎಲ್ಲರಿಗೂ ಆನಂದ ಐತ್ರಿ.
ಹಾಂ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನೀವು ಬೀರಪ್ಪ ಸಿದ್ದಪ್ಪ ಡೋಣಿ ಅವರ ಮಾವರು.
ಮಾವ್ರ ನಮ್ಗೆ ಹಳೇರ್ ಆಗ್ಬೇಕ್ರಿ.
ಹಾಂ, ಅಳಿಯರಾಗಬೇಕು.
ಹಾಂ, ಹಳೇರ್ ಆಗ್ಬೇಕು.
ಹಾಂ ಹಾಂ, ತಂಗಿ ಮಗ.
ತಂಗಿ ಮಗ ರೀ. ಅವು ಸಾಲಿ ಸುಟ್ಟಿ ಬಿದ್ದಾಗ ಕುರಿ ಕಾಯ್ಕೋತ ಬರವ್ರಿ, ಕುರಿಯಾಗಿರವ್ರಿ.
ಹಾಂ
ಮತ್ತು ಸಾಲಿದ್ದಾಗ ಮತ್ತು ಸಾಲಿಗೆ ಹೋಗವ್ರಿ.
ಹಾಂ, ಎಲ್ಲಿ ಶಾಲೆ ಹೋಗ್ತಿದ್ರು ಅವರು?
ಅಲ್ಲಿ ಮರಾಠದಾಗ ಸಾಲಿ ರೀ, ಮರಾಠದ ಸಾಲಿ ಆಗೈತ್ರಿ ಕೊಲ್ಲಾಪುರದಲ್ಲಿ.
ಹಾಂ ಹಾಂ, ಕೊಲ್ಲಾಪುರದಲ್ಲಿ. ಹಾಂ
ಒಟ್ಟು ಅವ್ರು ಒಟ್ಟು ಬಂದಾಗ ತಾಯಿ ತಂದೆ ಬಿಟ್ಟು ಕಸಿಂದ ಸಾಲಿಗೆ ಕುರಿಯಾಗ ಬಂದು ಬಿಡವ್ರಿ. 8 ದಿವಸ 15 ದಿವಸ ಸಾಲಿ ಸುಟ್ಯಾದಾಗ ಬಂದು ಕುರಿ ಕಾಯ್ಕೋತ ಕುರಿಯಾಗ ನಿಂತು ಬಿಡವ.
ಹಾಂ ಹಾಂ ಹಾಂ
ನಾವು ಸಾಲಿ ಬಿಟ್ಟು ಹೋಗಪ್ಪ ನೀನು ಸಾಲಿ ಐತಂದ್ರೆ, ಇಲ್ಲ ಮಾವ ಇನ್ನೂ 8 ದಿವಸ ಕುರಿ ಕಾಯ್ತೇನೆ ನಾವು ಹಿಂಗೆ ಅನ್ಕೋತ ಬಂದ್ರಿ.
ಹಾಂ ಹಾಂ, ಅಲ್ಲಿ ಹಾಂ, ಶಾಲೆ ಬಿಡುವಿನ ಸಮಯದಲ್ಲಿ ಇಲ್ಲಿ ಬರ್ತಿದ್ರು ಕುರಿ ಕಾಯಲಿಕ್ಕೆ.
ಕಾಯ್ಕೋತ ಸಣ್ಣಾಗತ್ತೆ ಕುರಿ ಕಾಯ್ಕೋತಿದ್ದ ನಾವು. ಅಲ್ಲಿ ಮಹಾರಾಷ್ಟ್ರ ಅಲ್ಲಿನ ಕಲ್ತಾನ. ಹಾಂ, ಬಿಡ್ತಿದ್ರು ಸಾಲಿ ಸಲುವಾಗಿ.
ನೀವು
ಸಾಲಿ ಆಯ್ತಾ ಸ್ವಲ್ಪ ಕುರಿಯಾಗ ಬಂದು ಹೋಗಿಬಿಡವ.
ಹಾಂ, ನಿಮ್ಮ ಜೊತೆನೇ ಇರ್ತಿದ್ರು.
ಒಟ್ಟು ನಮ್ಮ ಜೊತೆನೇ ಇರ್ತಿದ್ದ ಕುರಿ ಕಾಯ್ಕೋತ ಹಂಗೆ ಮರಿ ಉಣ್ಸ್ಕೊಂತ ಇದ್ದೇ ಬಿಡವ.
ಹ್ಞೂ ಹ್ಞೂ ಹ್ಞೂ
ಕರ್ನಾಟಕ ಬಿ ಸ್ವಲ್ಪ ಮಾತಾಡ್ತಾನು, ಕನ್ನಡ ಮಾತಾಡ್ತಾನು, ಮರಾಠಿ ಓದ್ತಾನು, ಎಲ್ಲ ಓದ್ತಾರ್ರಿ.
ಹಾಂ ಹಾಂ
ಸ್ವಲ್ಪ ಇಲ್ಲಿ ಬಂದಲ್ಲಿ ಮನೆ ಬಂದಿದ್ರಿ ಒಂದು 8 ದಿವಸ 4 ದಿವಸ ಬಂದಿದ್ರಿ.
ಹಾಂ
ಇಲ್ಲಿ ಬಂದಲ್ಲಿ ಅವ್ರದ್ದು ಅದು ಇಸಟ್ ಬತ್ರಿ.
ಹಾಂ,
ಇಸಟ್ ಬಂದ ಮೇಲೆ ನಾವು ಒಟ್ಟು ಏನು ಮಾಡೋದು ಅವಂಗ ನಮಗೂ ಗೊತ್ತಿಲ್ಲ ಆಗಿತ್ರಿ. ನಾವು ಒಟ್ಟು ಹಂಗೇಟ ಹಿಂಗೇಟ ಒಂದೆಲ್ಲ ಮಾಡಿದವ್ರಿ.
<laughs> ರಿಸಲ್ಟ್ ಬಂತು ಆ ದಿವಸ.
ಏನು ನಾವು ಹಾಂ, ರಿಸಲ್ಟ್ ಬಂದ ಮೇಲೆ ರಿಸಲ್ಟ್ದಾಗ ಫೋನ್
ಯಾರು ಹೇಳಿದ್ರು ಅದನ್ನು? ಹಾಂ, ದೋಸ್ತ್.
ಅವ್ರ ದೋಸ್ತ ಹೇಳ್ಯಾರ ರೀ.
ಹಾಂ
ಅದು ಕುರಿ ಕರ್ಸ ಕಣದಾಗ ಹೋಗಿದ, ಕುರಿ ಕತ್ತಿರಿ ಕಣದಾಗ ಅಲ್ಲಿ ನಮ್ಮ ಬೀಗರ್ ಕುರಿ ಕರ್ಸತ್ತಿರ.
ಹಾಂ, ಕುರಿ ಕಾಯಿಸು. ಹಾಂ
ಆ ಕಣದಲ್ಲಿ ಹೋಗಿ ಕುರಿ ಕರ್ಸೋತ ನಿಂತಿದ್ದ ಟಗರ.
ಹಾಂ
ಅದ ಅಲ್ಲಿ ಕರ್ಸ್ಕೋತ ನಿಂತಿದ್ದ.
ಹಾಂ
ಅಲ್ಲೇ ಕರ್ಸು ಬಂದು ಟಗರ ಹಿಡಿದು ಕರ್ಸುವಾಗ ಅದು ರಿಸಲ್ಟ್ ಬಂದು ಬಿಟ್ಟೈತಿ ನೋಡ್ರಿ. ಅದ
ಹಾಂ ಹಾಂ, ಅವಾಗ ರಿಸಲ್ಟು ಗೊತ್ತಾಯಿತು. ಅವಾಗ ನಿಮಗೆಲ್ಲ ಹೇಳಿದ್ರಾ?
ಹೇಳ್ರಿ, ಇಲ್ಲಿ ಸಂಜೆ ಮುಂದೆ ಬಂದಿದ್ದು ನಮ್ಗೆ ಗೊತ್ತಾತ್ರಿ.
ಹಾಂ, ಏನಂದರು?
6 ಗಂಟೆಗೆ ಮಾವ ಹಿಂಗೆ ಹಿಂಗೆ ಆಗೈತ್ರಿ ನಮ್ದು ಬಂದಿತ್ತು ಮಾವ ಅಂದರು.
ಹಾಂ
ಆದ್ರಪ್ಪ ಹೆಂಗೆ ಮಾಡೋದು ಅಂತ ನಮಗೂ ಗೊತ್ತಿಲ್ಲ ದೇಶ ಹೆಂಗೇನ ನಮಗೆ ಎಷ್ಟು ತಿಳಿದಟ್ಟ ನಾವು ಇಟ್ಟು ಏನು ಮಾಡೋದು ಮಾಡಿ ಅವ್ರಿ.
ಹಾಂ ಹಾಂ
ಏನು ಮಾಡಿ ಕಿಶಿಂದ ಅವ್ರ ತಾಯಿ ತಂದೆ ನಮ್ಮ ಮುಂಜಾನೆ ಬೆಳಿಗ್ಗೆ 6 ಗಂಟೆಗೆ ಮನೆಗೆ ಮಂದಿ ಬರಕತ್ತರು, ಫೋನ್ ಮಾಡಾಕತ್ರು.
ಹಾಂ ಹಾಂ
ಅವ್ರಿಗೆ ಬೆಳಿಗ್ಗೆ ಹೋದ ಬಸ್ ಸ್ಟ್ಯಾಂಡ್ಗೆ ಹೋದ ಗಾಡಿ ಮೇಲೆ ಲಗಟ್ ಹೋದ್ ಬಿಟ್ಟಿನ ಅವ್ರಿಗೆ.
ಹಾಂ
ಅವ್ರಿಗೆ ನೀವು ಊರಿಗೆ ಹೋಗ್ರಿ, ನಮ್ಮ ನಿನ್ನ ಮಗ ಏನೇ 6 ದಿವಸ ಇರಲಿ ನಮ್ಮ ಅಂತೇಲಿ ಅದು ಏನು ಹಳೆ ಇರಲಿ ಇಷ್ಟು ಹೇಳ್ದನ್ರಿ ನೋಡ್ರಿ.
ಹಾಂ, ನಿಮಗೆ ಯಾವ ಎಕ್ಸಾಮ್ ಪಾಸಾಗಿದೆ ಅಂತ ಗೊತ್ತಿದೆಯಾ?
ಅದು ನಮಗೆ ಅದು ಹೆಂಗೆ ಗೊತ್ತಾಗುದ್ರಿ? ನಾ ಕಲ್ತಿದ್ರೆ ಎಲ್ಲ ಹೇಳ್ತೀನಿ ರೀ, ಕಲ್ತಿಲ್ಲ ಎಲ್ಲಿ ಹೇಳಪ್ಪ ಯಪ್ಪ.
ಹಾಂ ಹಾಂ,
ಅಡವಿ ಜಂಗಲ್ದಾಗ ಇರೋರು ನಾವು.
ನಮ್ಮ ದೇಶದ ಪ್ರತಿಷ್ಠಿತ ಒಂದು ಪರೀಕ್ಷೆ ಅದು UPSC exam ಅಂತ. 551ನೇ ರ್ಯಾಂಕನ್ನು ಅವನು ಪಡೆದಿದ್ದಾನೆ. ನಿಮ್ಮ ಕುರುಬ ಸಮಾಜದ ಒಂದು ಹೆಮ್ಮೆ ಪುತ್ರ ಅವನು.
ಓದಿದ್ರೆ ಏಕ್ ನಂಬರ್ ಇದ್ರಿ. ಹೋಟೆಲ್ ಬಂದಾಗ ಇಲ್ಲಿ ಎಲ್ಲ ಸ್ವಲ್ಪ ಮಾಡಿದನ್ರಿ.
ಅವರು ಏನು ಮಾಡ್ತಿದ್ರು?
ಮರಿ ಉಣ್ಸ್ಯಾನ, ಕುರಿ ಹಿಡ್ದಾನ.
ಹಾಂ
ನಮ್ಮ ಹುಡುಗರು ಕೂಡ ಎಲ್ಲ ಮರಿ ಉಣ್ಸ್ಕೊಂತ ಎಲ್ಲ ಅಡ್ಡಾಡ್ಕೊಂತ ಕುರಿಯಾಗ ನಿಂತಾನ.
ಹಾಂ ಹಾಂ,
ಅವ್ರ ಅಕ್ಕಾರ ಕೂಡ ಇಲ್ಲೇ ಅಕ್ಕಾರ ಕೂಡ ಹಂಗೆ ಮಾತಾಡ್ಕೊತ ನಿಂತಾನ.
ಇಲ್ಲಿ ಬಂದಾಗ ಓದ್ತಿದ್ರ ಪುಸ್ತಕಗಳನ್ನ?
ಹಾಂ, ಓದ್ತಿದ್ ಅಲ್ಲೇ ಓದ್ಕೋತ ಬಂದಿದ್ದವ, ಅಲ್ಲೇ ಓದಿದ್ದ.
ಹಾಂ ಹಾಂ
ಇಲ್ಲ ಅಕ್ಕಾರ ಕೂಡ ಹಂಗೆ ಮಾತಾಡ್ಕೋತ ಕುರಿಯಾಗ ಕೆಲಸ ಮಾಡ್ಕೋತಿದ್ದ.
ಹಾಂ ಹಾಂ ಹಾಂ,
ಇಲ್ಲ ಇನ್ನಾರು ಇಲ್ಲಿ ಹೋಗುವಾಗ ಇಲ್ಲಿ ಮಾಡಿ ಮರಿಗೆ ಹಾಲು ಕುಡ್ಸಿ ಹೋಗ್ಯಾನ.
ಇಲ್ಲಿ ಹೋಗ್ಬೇಕಾದ್ರು.
ಹಾಂ, ಮರಿಗೆ ಹಾಲು ಕುಡ್ಸ್ಕೊಂಡು ಹೋಗಿಬಿಟ್ಟೆ, ನಾನೇ ಓದ್ಬಿಟ್ಟೀನಿ.
ಹಾಂ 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 ಹಾಂ
ಚಿಕ್ಕುಡಿಗೆ ಅವ್ರ ತಂಗಿ ಅಂತಲೇ ಓದ್ಬಿಟ್ಟು ನಿನ್ನೆ ವಾಪಸ್ ಹೋಲಿ ಬಂದೀನಿ.
ಹಾಂ ಹಾಂ. ನಿಮ್ಗೆ ಹೆಂಗೆ ಅನ್ಸದೆ ಈಗ?
ಈಗ ನಮ್ಗೆ ಐದು ಚೆನ್ನಾಗಿ ಆಗೈತ್ರಿ.
ಖುಷಿ ಅನ್ಸದೆ?
ಏ ಖುಷಿ, ಆನಂದ ಐತಿ, ಆನಂದ ಐತಿ, ಆನಂದ ಐತಿ.
ಹಾಂ ಹಾಂ
ಎಲ್ಲರಿಗೂ ಆನಂದ ಐತ್ರಿ. ಮಹಾರಾಷ್ಟ್ರ ಆನಂದ ಐತ್ರಿ, ಕರ್ನಾಟಕ ಆನಂದ ಐತಿ, ಎಲ್ಲರಿಗೂ ಆನಂದ ಐತ್ರಿ.
ಹಾಂ, ಆನಂದ ಆಗಿದೆ. ಹಾಂ ಹ್ಞೂ ಹಾಂ ಹಾಂ
ಶಾಲಿಗೆ ಸುಲ್ ಕಲಿಯತನ ಪಾಪ ಕಲ್ಲಿ ಒಟ್ಟು ಹಿಂಗೆ ಅನ್ಕೋತಿದ್ರಿ. ಕುರಿಯಾಗ ಬಂದಾಗ 2 ದಿವ್ಸ 4 ದಿವ್ಸ 8 ದಿವ್ಸ ನಿಂತು ಹೋಗವ್ರಿ.
ಹಾಂ
ಅದು ಕುರಿಯಾಗ ನಿಂತು ಮಾಡಿ ಹೋಗಿ ಮತ್ತು ಅದು ತಾಯಿ ಇದ್ದಲ್ಲೇ ಬಂದು ಕಸಿಂದ ರುಜಟ್ ಬಂದು ಬಿಡ್ತು ತಾಯಿದ, ತಾಯಿ ಧರ್ಮದ.
ಹಾಂ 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 ಹಾಂ.
ಇಲ್ಲಿ ಬಂದೆಲ್ಲ ರುಜಟ್ ಬರೋ ನಾವು ಒಟ್ಟು ಏನು ಮಾಡೋದು ಮಾಡಿ ಅವ್ನು ಖುಷಿ ಮಾಡಿ ಕಳ್ಸೇವ್ರಿ.
ಅಲ್ಲ, ನಿಮ್ಮ ದೇವ್ರ ಹೆಸ್ರನ್ನೇ ಅವನಿಗೆ ಇಟ್ಟಿರಿ, ಬೀರಪ್ಪ.
ಹಾಂ, ದೇವ್ರ ಹೆಸರು ಬೀರಪ್ಪ, ಬೀರಪ್ಪ ದೇವರು ಒಂದು ಹೆಸರು, ಮನೆ ದೇವರು ಬೀರಪ್ಪ ಒಂದು.
ಹಾಂ ಹಾಂ ಹಾಂ. ಮನೆ ದೇವರಿಗೆಲ್ಲ ನಡ್ಕೊಳ್ತಾರೆ.
ಏ ನೋಡ್ಕೋತ ನೋಡ್ಕೋತ ದೇವ್ರ ಮೇಲೆ ಬಿರ್ದೇವ್ ಅಂತ ಹೆಸರು ಐತೆ, ಒಂದು ಬಿರ್ದೇವ್ ಐತಿ ಹೆಸರು, ಬಿರ್ದೇವ್ ಐತಿ ನೋಡ್ರಿ ಅವಂದ.
ಹಾಂ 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 ಹಾಂ. ಈಗ ಮತ್ತೆಲ್ಲಿ ಹೋಗ್ತೀರಿ ಈಗ ಕುರಿಕಾಯಿ?
ಈಗ ನಾವು ಅಲ್ಲೇ ಹೊಂಟೇವ್ರಿ. ಈಗ ಎಲ್ಲಿ ಯಮಗೇಕೆ ಹೊಂಟೆ ನೋಡ್ರಿ.
ಎಲ್ಲಿ? ಎಮ್ಗೆ ಊರವ್ರದ್ದು, ಮಹಾರಾಷ್ಟ್ರ ಕೊಲ್ಲಾಪುರ ಜಿಲ್ಲೆಯ ಅವರು, ಕಾಗಲ್ ತಾಲೂಕು ಎಮ್ಗೆ ಗ್ರಾಮದವರು.
ಅವ್ರ ಊರಲ್ಲಿ ಕೊಲ್ಹಾಪುರ ಜಿಲ್ಲೆ ಕಾಗಲ್ ತಾಲೂಕ. ಹಾಂ, ಯಮಗೆ ನಾಳೆ ಅವ್ರ ಕಾರ್ಯಕ್ರಮ ಐತ್ರಿ ಅವ್ರಿಗೆ.
ನಾಳೆ ಏನಿದೆ ಫಂಕ್ಷನ್ ಇದೆ, ಅವ್ರ ಸನ್ಮಾನ ಕಾರ್ಯಕ್ರಮ ಇದೆ, ಅಲ್ಲಿ ಹೊಂಟ್ತಾ ಇದ್ದೀರಿ ಈಗ?
ಹಾಂ, ಫಂಕ್ಷನ್. ಹಾಂ ಹಾಂ, ಅಲ್ಲೇ ಹೊಂಟೆದ ನೋಡ್ರಿ ಈಗ.
ಹೊರಡ್ತಾ. ಹಾಂ ಹಾಂ. ಅಷ್ಟು ಜನ ಸೇರಿ ಹೊಂಟ್ತೀರಿ? ಯಾವ್ದ್ರ ಮೇಲೆ ಹೋಗ್ತೀರಿ?
ಹಾಂ, ಈಗ ಸದ್ಯ ಹೊಂಟೆ, ಈಗ ಹೊಂಟೀನೇನ ಈಗ.
ಹಾಂ ಹಾಂ
ಅವ್ರು ಮತ್ತೆ ಹೊಸು ಬರತ್ತಾರ, ನಾಳೆಗೆ ಬರೋರು ಕುರಿ ಕಡೆ ಮತ್ತೆ ನೋಡ್ಕೊಂಡ ಬರ್ಬೇಕಿಲ್ಲ.
ಹಾಂ ಹಾಂ ಹಾಂ
ಅಲ್ಲಿ ಜೊತೆ ಮಾಡ್ಕೊಂಡ ಅಲ್ಲಿ ಮಾಡ್ಕೊಂಡು ಹೇಳ್ಕೊಂಡ ಮತ್ತೆ ಬರಬೇಕಲ್ಲ ರೀ.
ಹಾಂ ಹಾಂ ಹಾಂ. ಈಗ ನೀವೆಲ್ಲ ಅಲ್ಲಿ ಸನ್ಮಾನ ಕಾರ್ಯಕ್ರಮಕ್ಕೆ ಹೊಂಟಿರಿ.
ಹಾಂ, ಹೊಂಟೇವ್ರಿ.
ಹಾಂ, ರೆಡಿಯಾಗಿದ್ದೀರಿ ಈಗ?
ಈಗ ರೆಡಿ ಆಗಿದೆ, ನೀವು ಬರ ನಿಂತೀನಿ ಈಗ.
ಹಾಂ
ನಾವು ಹೊಂಟೆ ಬಿಟ್ಟಿನಿ ಬೈಕ್ ತೊಗೊಂಡು ಈಗ.
ಹಾಂ ಹಾಂ. ಇದೇ ಬೈಕಲ್ಲಿ ಹೋಗ್ತೀರಿ?
ಈಗ ಅವನ ಬೈಕ್ ಅವಂದ ನೋಡ್ರಿ ಅದ.
ಇದು ಅವ್ರದ್ದೇ ಬೈಕಾ?
ಏ ಬೈಕ್ ಅವ ಬಿಟ್ಟು ಹೋಗ್ಯಾನ, ಇಲ್ಲಿ ಐತಿ ನೋಡ್ರಿ ಇದು ಐತ.
ಹಾಂ. ಅಲ್ಲಿಂದ ಕೊಲ್ಲಾಪುರದಿಂದ ಬಂದರು, ಕಾಗಲ್ ತಾಲೂಕಿಂದ ಇದೇ ಬೈಕ್ ತಗೊಂಡು.
ಕೊಲ್ ಹಾಂ, ಇದು ಬೈಕ್, ಇದು ಬೈಕ್ ಮೇಲೆ ಬರ್ತಾನೆ ಕುರಿಯಾಗ.
ಹಾಂ ಹಾಂ ಹಾಂ
ಅವ್ರ ಅಣ್ಣನ ಬೈಕ್ ಇದೆ, ಅರ್ಮಿದ ಅಣ್ಣ, ಅರ್ಮಿ ಐತಿ ಬೈಕ್ ಅದ.
ಹಾಂ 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 ಹಾಂ.
ಇದ ಬೈಕ್ ಮೇಲೆ ಬಂದು ಬಿಡ್ತಾನೆ ಕುರಿಯಾಗ.
ನೋಡಿ, ಒಬ್ಬ ಕುರಿ ಕಾಯುವ ಹುಡುಗ ಇಷ್ಟು ದೊಡ್ಡ ಸಾಧನೆ ಮಾಡಿದಾನೆ ಅಂದರೆ ನಮಗೆ, ನಮ್ಮ ರಾಜ್ಯಕ್ಕೆ ತುಂಬ ಹೆಮ್ಮೆ. ಜೊತೆಗೆ ನಿಮಗೆ ನಾವು ಎಷ್ಟು ಖುಷಿ ಪಡ್ತೇವೆ, ನಿಮ್ಗೆ ಎಷ್ಟು ಖುಷಿಯಾಗಿರ್ಬೋದು ನೋಡ್ರಿ.
ನಮ್ಗೆ ಏನು ಬರಲ್ಲ ಇಲ್ಲಿಂದ ಮುಂದೆ ನಮಗೆ ಎಲ್ಲಿ ಸಾಲಿ ರೀ ಅಪ್ಪ, ಈ ಸಾಲಿ ಆಗಿಲ್ಲ ಅವ್ನು ನೋಡಿ ಸಾಲಿ ಅವ್ನು ಕಲ್ತಾರ ಈಗ ಸಾಲಿ ಬಟ್ ಇಲ್ಲಿ ಮ್ಯಾಲೆ ಸಾಲಿ ಏ ಬಿಡಬಾರ್ದು.
ಹಾಂ ಹಾಂ ಹಾಂ. ಅಲ್ಲ, ನಿಮ್ಮ ವೃತ್ತಿಯನ್ನು ಬಿಡಬಾರ್ದು, ಜೊತೆಗೆ ಶಾಲೆಯನ್ನು ಕಲಿಬೇಕೆಂಬ ನಿಮ್ಮ ಉದ್ದೇಶ.
ಬರೋಬರ ನಮ್ಮ ತಂಗಿ ನಾವು ಕೊಟ್ಟಿ ಸಿದ್ದಪ್ಪಗ, ತಂಗಿ ಮಗ ರೀ ಅವ.
ತಂಗಿ ಮಗ ಅವರು. ಹಾಂ, ನೋಡಿ, ಅದೇ.
ಹಾಂ, ಕಲ್ಸೋದು ಅವ್ರ ಕಡೆ ಅದ ರೀ. ಅವ್ರು ಹೆಂಗೆ ಸಾಲಿ ಕಲಿಬೇಕು ಅನ್ನೋದು ಅವ್ರಿಗೆ ಅನುಭವ ಬೇಕು ರೀ ಸಾಲಿ ಹುಡುಗರಿಗೆ.
ಹಾಂ,
ಯಾಕೆ ಈಗ ಹೆಂಗೆ ಕಲ್ತಾನ ನಾವು ಹೆಂಗೆ ಕಲಿಬೇಕು?
ಕೆಲವರು ಜಾಣರು ಇರ್ತಾರೆ, ನಿಮ್ಮ ಜೊತೆನೇ ಕುರಿ ಕಾಯ್ತಾನೆ ಹೋಗ್ಬಿಡ್ತಾರೆ, ಶಾಲೆಗೆ ಹೋಗುದಿಲ್ಲ, ಅವ್ರಿಗೇನಂತೀರಿ?
ಹಾಂ, ಮತ್ತೆ ಏನು ಮಾಡಕ್ಕೆ ಬರಲ್ಲ ರೀ. ಏನು ಯಾರು ಕಲಿ ಅಂತ ಅವ್ನು ಕಲಿ, ಅವ್ನು ತಲೆಯಾಗ ತೊಗೊಂಡು ಕಲಿಬೇಕ್ರಲ್ಲ.
ಹಾಂ
ಮತ್ತು ಸಾಲಿ ಕಲಿಲಂಗಿದ್ದವು ಹತ್ತು ಮನೆ ಕಡೆ ಹೋಗೋದು ಸಾಲಿ ಹೋಗ್ಕಂತ ಎತ್ತಾಗ ಹೋದ್ರೆ ಏನು ಮಾಡ್ತೈತಿ?
ಹಾಂ ಹಾಂ ಹಾಂ.
ಸಾಲಿ ಕಲಿಯಾಗಬೇಕಿಲ್ಲ ನಟಗ.
ಹೌದು. ಈಗ ನೋಡ್ರಿ, ಇವ್ ನಿಮ್ಮ ಜೊತೆಗೆ ಕುರಿ ಕಾಯ್ತಾ ಇದ್ದವರು ಶಾಲೆಗೆ ಹೋಗಿ ಸಾಹೇಬ್ರಾದ್ರಿ ಈಗ.
ಸಾಹೇಬ್ ನಾಳೆ ಗುರಿಯಾಗ ಇರ್ತದ ಸಾಹೇಬ್ರಾದ್ರು.
ಹಾಂ, ಅದೇ. ಧನ್ಯವಾದಗಳು ಇವರೇ, ನಮಸ್ಕಾರ.
ಧನ್ಯವಾದ, ಧನ್ಯವಾದ.
ನಮಸ್ಕಾರ.